ಮನೆ ಒಳಗೆಲ್ಲ ಕ್ಲೀನ್ ಮಾಡ್ತಾರೆ. ಅಲ್ಲಿ ಇದೆ, ಅಲ್ಲಿ ಇದೆ ಸರ್.
ಇದು ಕಾಣುತ್ತೆ.
ಸರಿ ಬಿಡಪ್ಪ, ನನಗೂ ಟೈಮ್ ಕೊಡಿ ಸರ್. ಯಾವುದಮ್ಮ ಬಟ್ಟೆ ಅವರು ಹಳೆಗಡ್ಡೆ ಹಾಕೊಂಡ ಲೆಫ್ಟ್ ಸೈಡಲ್ಲಿ ಯಾವುದು ಕೆಪಾಸಿಟಿ ಅವ್ರದ್ದು ಪವರ್ ಝೋನಲ್ಲಿ ಐತೆ sixty month thirty eight forty
ಮನೆ ಮುಂದೆ ಇದೆ ನಮ್ಮದು ಕಸದ ಮನೆ ಮುಂದೆ ಕಸ ಹಾಕ್ತಾರೆ. ಮನೆ ಮುಂದೆ ತೊಗೊಂಬಂದು ಪಬ್ಲಿಕ್ಕಿಗೆ ಕೇಳಿದೆ, ಪಬ್ಲಿಕ್ ಹೇಳ್ತಾರೆ, ಬೀದಿಯವ್ರು ಹೇಳ್ತಾರೆ, ವಾರಕ್ಕೆ ಒಂದ್ಸರಿ ಗಾಡಿ ಬರುತ್ತೆ ಏನಾಗಬೇಕು ಅಣ್ಣ ಅಂತ ಪಬ್ಲಿಕ್ ಅವರು. ಗಾಡಿ ಡೈಲಿ ಬರೋಲ್ಲ, ಕಸ ಎಲ್ಲ ತೊಗೊಂಬಂದು ಇಲ್ಲಿ ನಮ್ಮ ಅಂಗಡಿಗಳ ಮುಂದೆ ಹಾಕ್ತಾರೆ. ಈ ಅಂಗಡಿ ಬಾಡಿಗೆ ಕೊಟ್ಟಿದ್ವಿ, ಬಾಡಿಗೆ ಅಂಗಡಿ ಖಾಲಿ ಮಾಡ್ಕೊಂಡ್ರು ಅವರು. ಕಾಯಿಲೆ ಬಂದು ಮನೆ ಓನರ್ ಕಾಯಿಲೆ ಆಗಿ ಮೊನ್ನೆ ಕಂಪ್ಲೇಂಟ್ ಮಾಡಿ ಎಲ್ಲ ಮಾಡಿ ನಾವು ವಿಡಿಯೋ ಮಾಡಿ ಹಾಕಿದ್ವಿ. ಏನು ಮಾಡಿದ್ರು ವಾರಕ್ಕೆ ಒಂದ್ಸರಿ ಎರಡು ಸರಿ ಗಾಡಿ ಬರುತ್ತೆ ಅಷ್ಟೇ. ಸಿಕ್ಕಾಪಟ್ಟೆ ಸಮಸ್ಯೆ, ಕಸ ಎಲ್ಲ ಎಲ್ಲೆಲ್ಲೋ ಇರೋ ತೊಗೊಂಬಂದು ಕಸ ಎಲ್ಲ ಇಲ್ಲೇ ಹಾಕ್ತಾರೆ. ಏನು ಹೇಳ್ದೆ ಏನು ಹೇಳ್ತಾರೆ ಅಂದರೆ you have no to ask ಅಂತ. ಯಾಕಂದರೆ ರೋಡಿಂದ ಇದ್ ಕಡೆ ನಾವಿದ್ದೀವಿ, ರೋಡಿಂದ ಹತ್ತು ಕಡೆ ಮನೆ ಐತಂತೆ, ಅದಕ್ಕೆ ಯಾವುದು ಕೇಳೋ ಐಡಿಸಿಲ್ಲ ಅಂತ. ಕಸದ ಗಾಡಿಯವ್ರಿಗೆ ಲಾಸ್ಟ್ ಟೈಮು ಹೇಳಿ ಏನೋ ಮಾಡಿ ಎತ್ಸಿದ್ವಿ ನೋಡಿ. ತಿರ್ಗಾ ಬರೋ.